ವಾರ್ತೆಯ ಮುಖ್ಯಾಂಶಗಳು.
ಬನವಾಸಿ ಪೊಲೀಸ್ ಠಾಣೆಯಲ್ಲಿ ಗಣೇಶೋತ್ಸವ ಪ್ರಯುಕ್ತ ಸತ್ಯನಾರಾಯಣ ಪೂಜೆ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮ. ನೂತನ ಗ್ರಾಮ ಪಂಚಾಯತ್ ಕಟ್ಟಡ ಉದ್ಘಾಟಿಸಿದ ಶಾಸಕ ಶಿವರಾಮ ಹೆಬ್ಬಾರ್. ಚಲಿಸುತ್ತಿದ್ದ ಬೈಕ್ ಮೇಲೆ ದಿಢೀರ್ ಬಿದ್ದ ಬೃಹದಾಕಾರದ ಮರ. ಉಪವಿಭಾಗಾಧಿಕಾರಿ ಶುಭ ಶುಕ್ಲಾ ಅವರೊಂದಿಗೆ ಶಾಸಕ ಶ್ರೀನಿವಾಸ ಮಾನೆ ಸಭೆ. ಡೊಳ್ಳಿನ ಮೆರವಣಿಗೆಯೊಂದಿಗೆ ಗಣೇಶ ವಿಸರ್ಜನೆ ಮಾಡಿದ ಬ್ರಹ್ಮಲಿಂಗೇಶ್ವರ ಗಜಾನನ ಸಮಿತಿ ಸಂತೊಳ್ಳಿ. ಮುರುಡೇಶ್ವರ ನೇತ್ರಾಣಿ ಸಮೀಪದ ಪರ್ಷಿಯನ್ ಬೋಟ್ ಮುಳುಗಡೆ, 25 ಮೀನುಗಾರರು ಪಾರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕುರಿತು ಅಪಪ್ರಚಾರ ಮಾಡುವವರಿಗೆ ಕಠಿಣ ಶಿಕ್ಷೆ ವಿಧಿಸಿ ಎಂದು ರಾಜ್ಯಪಾಲರಿಗೆ ಮನವಿ. ನಾಡಹಬ್ಬದಲ್ಲಿ ಜಾತಿ ತರಬಾರದು, ವಿಶಾಲ ಮನೋಭಾವ ಬೆಳೆಸಿಕೊಳ್ಳಬೇಕು: ಶಾಸಕ ಶಿವರಾಮ ಹೆಬ್ಬಾರ್. ಸೆಪ್ಟೆಂಬರ್ 3ರಂದು ಸತ್ಯನಾರಾಯಣ ಪೂಜೆ ಹಾಗೂ ಸಾರ್ವಜನಿಕ ಅನ್ನಸಂತರ್ಪಣೆ ಕಾರ್ಯಕ್ರಮ. ಪೊಲೀಸ್ ಠಾಣೆಯಲ್ಲಿ ಗಣೇಶೋತ್ಸವ ಪ್ರಯುಕ್ತ ಶ್ರೀ ಸತ್ಯನಾರಾಯಣ ಮಹಾಪೂಜೆ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಸಂಭ್ರಮದಿಂದ ಸೋಮವಾರದಂದು ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಅಲಂಕೃತ ಮಂಟಪದಲ್ಲಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದ್ದು, ಮುಂಜಾನೆ ಪಿಎಸ್ಐ ಮಾಂತೇಶ್ ಕುಂಬಾರ್ ನೇತೃತ್ವದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆ ನೆರವೇರಿತು. ಪ್ರತಿನಿತ್ಯ ಒತ್ತಡದ ಕೆಲಸ ನಿರ್ವಹಿಸುತ್ತಿದ್ದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಕುಟುಂಬದ ಸದಸ್ಯರೊಂದಿಗೆ ಸೇರಿ ಸಂಭ್ರಮದಿಂದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಧ್ಯಾಹ್ನ ಜನಪ್ರತಿನಿಧಿಗಳಿಗೆ, ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ಅನ್ನಸಂತರ್ಪಣೆ ನಡೆಯಿತು. ಈ ಸಂದರ್ಭದಲ್ಲಿ ಶಿರಸಿ ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ, ಪಿಎಸ್ಐಗಳಾದ ನಾಗಪ್ಪ ಬಿ, ರವೀಂದ್ರ ಬಿರಾದಾರ್, ಎಎಸ್ಐ ಮಣಿಪಾಲನ್ ಮೇಸ್ತ್ರಿ, ಪ್ರಶಾಂತ್ ನಾಯ್ಕ್ ಹಾಗೂ ಠಾಣೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸೆಪ್ಟೆಂಬರ್ 1ರಂದು ಜಿಲ್ಲಾ ಪಂಚಾಯತ್, ಉತ್ತರ ಕನ್ನಡ ತಾಲೂಕು ಪಂಚಾಯತ್, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ, ಶಿರಸಿ ಗ್ರಾಮ ಪಂಚಾಯತ್ ಉಂಚಳ್ಳಿಯವರ ಸಂಯುಕ್ತಾಶ್ರಯದಲ್ಲಿ ತಾಲೂಕಿನ ಉಂಚಳ್ಳಿ ಗ್ರಾಮ ಪಂಚಾಯತ್ದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ಸೋಮವಾರ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಶಾಸಕ ಶಿವರಾಮ ಹೆಬ್ಬಾರ್ ಅವರು, ಗ್ರಾಮ ಪಂಚಾಯತ್ ಉಂಚಳ್ಳಿಗೆ 50 ಕೋಟಿ ರೂಪಾಯಿಗಿಂತ ಹೆಚ್ಚು ಅನುದಾನವನ್ನು ನೀಡಿದ್ದೇನೆ. ಅದಕ್ಕಾಗಿ ಉಂಚಳ್ಳಿ ಗ್ರಾಮದಲ್ಲಿ ಇಷ್ಟೊಂದು ಅಭಿವೃದ್ಧಿ ಕಾಣಲು ಸಿಗುತ್ತಿದೆ ಎಂದು ಹೇಳಿದರು. ಅಲ್ಲದೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು 56,000 ಕೋಟಿ ರೂಪಾಯಿ ಗ್ಯಾರಂಟಿ ರೂಪದಲ್ಲಿ ಸರ್ಕಾರದಿಂದ ಮನೆಯ ಯಜಮಾನನಿಗೆ ಕೊಡುತ್ತಿದ್ದಾರೆ ಎಂದು ಹೇಳಿದರು. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಯೋಜನೆಗಳು ತಲುಪಬೇಕು ಮತ್ತು ಹೆಣ್ಣು ಮಕ್ಕಳು ತಮ್ಮ ಕುಟುಂಬದ ಗೌರವ ಮತ್ತು ಕುಟುಂಬಕ್ಕೆ ಬೇಕಾದ ಅಗತ್ಯ ವಸ್ತುಗಳನ್ನು ಗ್ಯಾರಂಟಿಗಳಿಂದ ಬಂದ ಹಣದಲ್ಲಿ ಖರೀದಿ ಮಾಡಿ ಜೀವನ ನಡೆಸುತ್ತಿದ್ದಾರೆ ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ನಾಗರಾಜ್ ಎಂ ಮುರುಡೇಶ್ವರ್, ಸುಮಾ ಉಗ್ರಾಣ್ಕರ್, ಸಿಎಫ್ ನಾಯ್ಕ್, ರತ್ನಾ ಶಿವರಾಮ್ ಶೆಟ್ಟಿ, ರೂಪಾ ನಾಯ್ಕ್, ಮನು ವಿಕಾಸ ಅಧ್ಯಕ್ಷ ಗಣಪತಿ ಭಟ್, ಅರವಿಂದ್ ತೆಲಗುಂದ, ಪಿಡಬ್ಲ್ಯೂಡಿ ಎಇಇ ಬಸವರಾಜ್ ಬಳ್ಳಾರಿ, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ ಮತ್ತು ಉಂಚಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಜಮ್ಮ ಶಿವಪ್ಪ ಭೋವಿ, ಮಾಜಿ ಅಧ್ಯಕ್ಷ ದೇವೇಂದ್ರ ನಾಯ್ಕ್, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮುಂತಾದವರು ಉಪಸ್ಥಿತರಿದ್ದರು.
ಇಡೀ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಯೋಗ ಒಂದು ಒಂದು ಹೊತ್ತು ನಿಮ್ಮ ಬಗ್ಗೆ ಕೊಡ್ತೇನಪ್ಪ ಅಂತೇಳಿ ಮಾತು ಕೊಟ್ಟಂತೆ ಇವತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ತಾಳ್ಮೆಯಿಂದ ಅತ್ಯಂತ ವಿಧಿಯುಕ್ತವಾದಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಅದು ಅತ್ಯುತ್ತಮವಾದಂಥ ಕಟ್ಟಡ ಪ್ರಾಯಶಃ ನನ್ನ ಕ್ಷೇತ್ರದಲ್ಲಿ 42 ಗ್ರಾಮ ಪಂಚಾಯತ್ಗಳಲ್ಲಿ ಒಂದು ಅತ್ಯುತ್ತಮವಾದಂಥ ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನು ಉಂಚಳ್ಳಿ ಪಂಚಾಯತ್ನಲ್ಲಿ ಮಾಡಿದ್ದಾರೆ. ಹಾಗಾಗಿ ಎಲ್ಲರನ್ನು ನಾನು ಅಭಿನಂದಿಸ್ತೇನೆ. ಇದಕ್ಕೆ ಎರಡು ಕಾರಣ. ಒಂದು, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನಾದರೂ ಆಗಬೇಕು ಹೇಳ್ತಕ್ಕಂಥ ತುಡಿತಾ ಇರ್ತಕ್ಕಂಥ ಹಿಂದಿನ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷ, ಉಪಾಧ್ಯಕ್ಷರು, ಇವತ್ತಿನ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲದಕ್ಕಿಂತ ಹೆಚ್ಚಾಗಿ ಈ PDO ಬ್ರಹ್ಮಲಿಂಗರಿದ್ದಾರಲ್ಲ, ನಾವು ಈ ಬ್ರಹ್ಮ ಅಂತೇಳಿ ಹೇಳೋದು ಬಹುತೇಕ ಅಂತ ಎರಡು ಒಳ್ಳೆಯ ಬ್ರಹ್ಮಗಳು ಸಿಕ್ಕಿದೆ ನಿಮಗೆ. ಆ ಹೆಣ್ಮಗಳು ಹೌದು, ಈ ವಾಸನ್ನು ಹೌದು. ಅವರೆಲ್ಲರ ಸಹಕಾರದಿಂದ ಇವತ್ತು ಈ ಒಂದು ಕಟ್ಟಡ ಅತ್ಯಂತ ಎತ್ತರದ ಕಟ್ಟಡವಾಗಿ, ಭವ್ಯವಾದಂಥ ಕಟ್ಟಡವಾಗಿ ನಿರ್ಮಾಣ ಆಯಿತು.
ಸೆಪ್ಟೆಂಬರ್ 1ರಂದು ಶಿರಸಿ ಬನವಾಸಿ ರಸ್ತೆಯಲ್ಲಿರುವ ಅರಣ್ಯ ಮಹಾವಿದ್ಯಾಲಯದ ಹತ್ತಿರ ಚಲಿಸುತ್ತಿದ್ದ ಬೈಕ್ ಮೇಲೆ ಮರ ಬಿದ್ದ ಪರಿಣಾಮ ಬೈಕ್ ಸವಾರ ಮತ್ತು ಹಿಂಬದಿ ಸವಾರರು ಅಪಾಯದಿಂದ ಪಾರಾಗಿದ್ದಾರೆ. ಕೆಲಸ ಮುಗಿಸಿ ಮಧ್ಯಾಹ್ನ ಊಟಕ್ಕೆ ಮನೆಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ಬೃಹದಾಕಾರದ ಮರ ಬೈಕ್ ಮೇಲೆ ಬಿದ್ದಿದ್ದೆ. ಬೈಕ್ ಸವಾರ ತಲೆಗೆ ಹೆಲ್ಮೆಟ್ ಧರಿಸಿರುವ ಪರಿಣಾಮ ಅದೃಷ್ಟವಶಾತ್ ಯಾವುದೇ ದುರಂತ ಸಂಭವಿಸಿಲ್ಲ. ಈ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ಮತ್ತು ಶಾಲಾ ಕಾಲೇಜು ಮಕ್ಕಳಿಗೆ ಅಪಾಯ ತರಬಲ್ಲ ಮರಗಳಿದ್ದರೂ ಅರಣ್ಯ ಇಲಾಖೆಯವರು ಅದನ್ನು ಗಮನಿಸಿ ಮುನ್ನೆಚ್ಚರಿಕೆ ಕ್ರಮ ವಹಿಸಿದ್ದರೆ ಈ ಘಟನೆ ಸಂಭವಿಸುತ್ತಿರಲಿಲ್ಲ ಎಂದು ಸಾರ್ವಜನಿಕರು ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಬಾಕಿ ಇರುವ ವಿವಿಧ ಪಹಣಿ ದುರಸ್ತಿ, ಸರ್ಕಾರಿ ನಿಬಂಧನೆ ಕಡಿಮೆ ಮಾಡುವುದು, ನ್ಯಾಯಾಲಯದ ಡಿಕ್ರಿ ಸೇರಿದಂತೆ ಇನ್ನಿತರ ಪ್ರಕರಣಗಳು ವಿಳಂಬವಾಗುತ್ತಿರುವ ಕಾರಣ ರೈತರು ಮತ್ತು ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿದೆ. ಬಾಕಿ ಪ್ರಕರಣಗಳ ಶೀಘ್ರ ವಿಲೇವಾರಿಗೆ ಕ್ರಮ ಕೈಗೊಳ್ಳುವಂತೆ ಶಾಸಕ ಶ್ರೀನಿವಾಸ ಮಾನೆಯವರು ಸವಣೂರು ಉಪವಿಭಾಗಾಧಿಕಾರಿ ಶುಭಂ ಶುಕ್ಲಾ ಅವರಿಗೆ ಸೂಚಿಸಿದರು.
ಇಲ್ಲಿ ಉಪವಿಭಾಗಾಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಅವರು, ಪ್ರಕರಣವನ್ನು ಕಾಲಮಿತಿಯಲ್ಲಿ ವಿಲೇವಾರಿ ಮಾಡಬೇಕು. ರೈತರು ಮತ್ತು ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ವಿಳಂಬ ಮಾಡದಂತೆ ಕೆಳಹಂತದ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಸೂಕ್ತ ನಿರ್ದೇಶನ ನೀಡುವಂತೆ ಸೂಚಿಸಿದರು. ಕೆಲವು ಪ್ರಕರಣಗಳು ತಹಶೀಲ್ದಾರ್ ಕಚೇರಿಯಿಂದ ಸವಣೂರು ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಅಗತ್ಯ ಮಾಹಿತಿ ನೀಡದೆ ಪರತ್ ಕಳುಹಿಸುತ್ತಿರುವ ಬಗ್ಗೆ ದೂರುಗಳು ಹೆಚ್ಚಿವೆ. ಈ ಬಗ್ಗೆ ಗಮನ ನೀಡಿ ಯಾವ ಕಾರಣದಿಂದ ಪರತ್ ಕಳುಹಿಸಲಾಗುತ್ತಿದೆ ಎಂದು ಮಾಹಿತಿ ಪಡೆದು ಅನಾವಶ್ಯಕವಾಗಿ ತೊಂದರೆ ಕೊಡುತ್ತಿರುವ ಅಧಿಕಾರಿ ಸಿಬ್ಬಂದಿ ಮೇಲೆ ಕ್ರಮ ಜರುಗಿಸುವಂತೆ ಸೂಚಿಸಿದರು. ಕಂದಾಯ ಗ್ರಾಮ, ಉಪಗ್ರಾಮ ರಚನೆಯಲ್ಲಿ ಹಕ್ಕುಪತ್ರಕ್ಕೆ ಸಲ್ಲಿಕೆಯಾದ ಅರ್ಜಿಗಳ ವಿಚಾರಣೆ ನಡೆಸಿ ಬಡ ಕುಟುಂಬಗಳಿಗೆ ನ್ಯಾಯ ದೊರಕಿಸಬೇಕು. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವು ಗ್ರಾಮಗಳಲ್ಲಿ ರಿಜಿಸ್ಟರ್ ಸಂಖ್ಯೆ ನಂಬರ್ಗಳ ಪಹಣಿ ದುರಸ್ತಿ ಇತ್ಯಾದಿ ಸಮಸ್ಯೆಗಳಿಂದ ವಿಳಂಬವಾಗುತ್ತಿದ್ದು, ಆದ್ಯತೆಯ ಮೇರೆಗೆ ಇತ್ಯರ್ಥಪಡಿಸಲು ಕ್ರಮ ಕೈಗೊಳ್ಳುವಂತೆ ಶಾಸಕ ಮಾನೆ ಸೂಚಿಸಿದರು. ಶಿರಸಿ ತಾಲೂಕು ಸಂತೊಳ್ಳಿಯಲ್ಲಿ ಶ್ರೀ ಬ್ರಹ್ಮಲಿಂಗೇಶ್ವರ ಗಜಾನನ ಸಮಿತಿಯಿಂದ 5ನೇ ವರ್ಷದ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಮಾಡಲಾಯಿತು. ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ನಂತರ ಹೊಂಕಣಗುಬ್ಬಿ ನಂಜುಂಡೇಶ್ವರ ಡೊಳ್ಳಿನ ಮೆರವಣಿಗೆಯೊಂದಿಗೆ ಗಣೇಶ ವಿಸರ್ಜನೆ ಮಾಡಲಾಯಿತು. ಈ ಎಲ್ಲ ಕಾರ್ಯಕ್ರಮವನ್ನು ಬ್ರಹ್ಮಲಿಂಗೇಶ್ವರ ಗಜಾನನ ಸಮಿತಿಯವರು ನಡೆಸಿದರು. ಮುರುಡೇಶ್ವರ ಸಮೀಪದ ನೇತ್ರಾಣಿ ದ್ವೀಪದ ಬಳಿ ಮಹಾಮುರುಡೇಶ್ವರ ಎಂಬ ಹೆಸರಿನ ಪರ್ಷಿಯನ್ ಬೋಟ್ ಒಂದು ಮುಳುಗಡೆಯಾಗಿದ್ದು, ಅದೃಷ್ಟವಶಾತ್ ಬೋಟ್ನಲ್ಲಿದ್ದ 25 ಮೀನುಗಾರರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ದುರಂತದಲ್ಲಿ ಅಂದಾಜು 80 ಲಕ್ಷಕ್ಕೂ ಹೆಚ್ಚು ನಷ್ಟ ಸಂಭವಿಸಿದೆ ಎಂದು ಅಂದಾಜಿಸಲಾಗಿದೆ. ಈ ಬೋಟ್ ಭಟ್ಕಳದ ಕಾಯ್ಕಿಣಿ ಮೂಲದವರೊಬ್ಬರ ಮಾಲೀಕತ್ವಕ್ಕೆ ಸೇರಿದ್ದಾಗಿದೆ ಎಂದು ತಿಳಿದುಬಂದಿದೆ. ಬೋಟ್ ಮುಳುಗುತ್ತಿದ್ದ ಸಂದರ್ಭದಲ್ಲಿ ತಕ್ಷಣವೇ ಕರಾವಳಿ ಕಾವಲು ಪಡೆಯ ಕಂಟ್ರೋಲ್ ರೂಂಗೆ ಕರೆ ಮಾಡಲಾಗಿದೆ. ಮಾಹಿತಿ ತಿಳಿದ ತಕ್ಷಣ ಸ್ಥಳೀಯವಾಗಿ ಮೀನುಗಾರಿಕೆಗೆ ತೆರಳಿದ ವೆಲ್ಲನ್ಕಿಣಿ ಮತ್ತು ಮಚ್ಚೆದುರ್ಗ ಎಂಬ ಎರಡು ಬೋಟ್ಗಳು ಘಟನಾ ಸ್ಥಳಕ್ಕೆ ಧಾವಿಸಿ ಮುಳುಗುತ್ತಿದ್ದ ಬೋಟ್ನಲ್ಲಿದ್ದ ಎಲ್ಲ 25 ಮಂದಿ ಮೀನುಗಾರರನ್ನು ರಕ್ಷಣೆ ಮಾಡಿವೆ. ಈ ಘಟನೆಯಿಂದ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸಮಯೋಚಿತ ಸಹಾಯ ಮತ್ತು ರಕ್ಷಣಾ ಕಾರ್ಯದಿಂದಾಗಿ ದೊಡ್ಡ ದುರಂತ ತಪ್ಪಿದಂತಾಗಿದೆ. ಆದರೆ ಬೋಟ್ ಮುಳುಗಡೆಯಿಂದ ಬೋಟ್ ಮಾಲೀಕನಿಗೆ ಹಾಗೂ ಮೀನುಗಾರರಿಗೆ ಭಾರೀ ಆರ್ಥಿಕ ನಷ್ಟ ಉಂಟಾಗಿದ್ದು, ಕುಟುಂಬಸ್ಥರು ಆತಂಕದಲ್ಲಿದ್ದಾರೆ. ಶಿರಸಿ ತಾಲೂಕಿನ ನಾಣಿಕಟ್ಟ ಗ್ರಾಮ ಸಮುದಾಯಗಳ ದೇವಸ್ಥಾನಗಳು ಹಾಗೂ ಹಿಂದೂ ಬಾಂಧವರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಪಿತೂರಿ ಮಾಡುತ್ತಿರುವವರನ್ನು ವಿಚಾರಣೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ನಾಣಿಕಟ್ಟದಲ್ಲಿ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಸೋಮವಾರ ಅವರು ನಾಣಿಕಟ್ಟ ಗ್ರಾಮ ಪಂಚಾಯತ್ ಪಿಡಿಒ ಮೂಲಕ ನೂರಾರು ಜನ ಹಿಂದೂ ಭಕ್ತಾದಿಗಳು ಸೇರಿಕೊಂಡು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆಯ ಅಧ್ಯಕ್ಷ ಉಪೇಂದ್ರ ಪೈ, ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ, ಹಿಂದೂ ದೇವಾಲಯದ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಗ್ರಾಮ ಸಮುದಾಯಗಳ ದೇವಾಲಯಗಳ ಹಾಗೂ ಹಿಂದೂ ಬಾಂಧವರಿಂದ ಇವತ್ತಿನ ಈ ಒಂದು ಪ್ರತಿಭಟನಾ ರ್ಯಾಲಿ ಮತ್ತು ಹಿಂದೂ ನಮ್ಮ ಧರ್ಮದ ಎಲ್ಲ ಜಾಗೃತಿಯ ಒಂದು ಕಾರ್ಯಕ್ರಮವಾಗಿ ಇವತ್ತು ಮಾನ್ಯ ಜನಮೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರವರಿಗೆ ಮಾನ್ಯರ ವಿಷಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಪಿತೂರಿ ಮಾಡಿ ಅಪಪ್ರಚಾರ ಮಾಡುತ್ತಿರುವುದನ್ನು ವಿಚಾರಣೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು. ಇತ್ತೀಚಿನ ದಿನಗಳಲ್ಲಿ ಸನಾತನ ಹಿಂದೂಗಳ ಅತ್ಯಂತ ಪವಿತ್ರ ಕ್ಷೇತ್ರ, ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕೆಲವು ಸಮಾಜಘಾತಕ ಶಕ್ತಿಗಳು ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವುದು ಶ್ರೀ ಕ್ಷೇತ್ರದ ಭಕ್ತರ ಭಾವನೆಗಳಿಗೆ ಅಪಾರ ನೋವನ್ನುಂಟು ಮಾಡಿದೆ. ಇದರಿಂದಾಗಿ ಸಮಾಜದಲ್ಲಿ ಆತಂಕ ಸೃಷ್ಟಿಯಾಗುತ್ತಿದೆ. ಹಾಗಾಗಿ ತಕ್ಷಣ ಇಂಥ ಹೀನ ಕೃತ್ಯ ಎಸಗುತ್ತಿರುವ ಸುಜಾತಾ ಭಟ್, ಸಮೀರ್ ಮುಲ್ಲಾ, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಮತ್ತು ಮುಸುಕುಧಾರಿ ಚೆನ್ನಯ್ಯ ಡಿ ಹಾಗೂ ಇವರ ಹಿಂದೆ ಇರುವ ಕಾಣದ ಎಲ್ಲಾ ಕೈಗಳ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಅವರ ವಿರುದ್ಧ ಸರಿಯಾಗಿ ಕಾನೂನು ಕ್ರಮ ಜರುಗಿಸಬೇಕಾಗಿ ವಿನಂತಿ. ಇನ್ನು ಮುಂದೆ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ, ನಂಬಿಕೆಗಳಿಗೆ ಧಕ್ಕೆ ತರುವ ಇಂಥ ವ್ಯಕ್ತಿಗಳ ಹಾಗೂ ಇವರ ಹಿಂದೆ ಇರುವ ಸಂಘಟನೆಗಳನ್ನು ಕಾನೂನು ರೀತ್ಯ ಮಟ್ಟ ಹಾಕಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಇವತ್ತಿನ ಈ ಮನವಿಯನ್ನ ನಾವು ಈಗಾಗಲೇ ನಮ್ಮ ಎಂ ಎಂ ಹೆಗಡೆ ಅವರು ಇವರ ಮುಖಾಂತರ ಗ್ರಾಮ ಪಂಚಾಯತ್ PDO ಅವರಿಗೆ ಮುಟ್ಟಿಸಿ ಇದನ್ನ ರಾಜ್ಯಪಾಲರಿಗೆ ಮತ್ತು ಮುಟ್ಟಿಸಿ ಕಡೆ ತಮ್ಮಲ್ಲಿ ಮಾಡ್ತೇವೆ. ಅದರ ಒಂದು ಪ್ರತಿಯನ್ನ ತಗೊಳ್ಬೇಕು.
ಸೆಪ್ಟೆಂಬರ್ 1ರಂದು ನಗರದ ಕೆಡಿಸಿಸಿ ಬ್ಯಾಂಕಿನಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಶಾಸಕ ಶಿವರಾಂ ಹೆಬ್ಬಾರ್ ಅವರು, ಮುಂದಿನ ವಿಧಾನಸಭಾ ಚುನಾವಣೆಗೆ ಇನ್ನೂ ಕಾಲಾವಕಾಶವಿದೆ. ಆ ಕಾಲ ಬಂದಾಗ ನನ್ನ ಹಿತೈಷಿಗಳೊಂದಿಗೆ ಚರ್ಚಿಸಿ ಸೂಕ್ತವಾದ ನಿರ್ಣಯ ಕೈಗೊಳ್ಳುತ್ತೇನೆ ಎಂದು ಹೇಳಿದರು. ಮತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಅವರ ಆಡಳಿತದ ಕಾರ್ಯಕ್ಕೆ ನನ್ನ ಸಹಮತವಿದೆ ಎಂದರು. ಅಲ್ಲದೆ ಈಗ ಸದ್ಯ ನಾನು ಫ್ರೀ ಬರ್ಡ್. ಭಾನು ಮುಸ್ತಾಕ್ ಅವರನ್ನು ಆಯ್ಕೆ ಮಾಡಿರುವುದರಲ್ಲಿ ತಪ್ಪೇನಿದೆ? ನಾಡಹಬ್ಬದಲ್ಲಿ ಜಾತಿ ತರಬಾರದು, ವಿಶಾಲ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಸೋಮವಾರ ಮಾಧ್ಯಮದವರ ಪ್ರಶ್ನೆಗೆ ಶಾಸಕ ಶಿವರಾಂ ಹೆಬ್ಬಾರ್ ಎಳೆ ಎಳೆಯಾಗಿ ಉತ್ತರಿಸಿದರು.
ನಿರ್ಣಯ ಮಾಡೋ ಕಾಲಘಟ್ಟಕ್ಕೆ ನಾವಿಲ್ಲ.
ಸರ್ಕಾರಕ್ಕೆ ಪೂರ್ಣ ಬಹುಮತ ಇದೆ. ಆದ್ರೂ ಕೆಲವೊಂದು ಸಂದರ್ಭದಲ್ಲಿ ನಿಮ್ ಬೆಂಬಲ ಬೇಕಾದ್ರೆ ಈ ಹಾಲಿ ಸರ್ಕಾರಕ್ಕೆ ನೀವು ಬೆಂಬಲ ಕೊಡ್ತೀರಿ.
ನಾನು ಈಗ ಫ್ರೀ ಬರ್ಡ್, ನಾನು ಫ್ರೀ ಬರ್ಡ್. ಒಳ್ಳೆಯ ಕೆಲಸಕ್ಕೆ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀನಿ.
ಅಲ್ಲ, ಈಗ ಸಿದ್ದರಾಮಯ್ಯ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ?
ಇಬ್ಬರು ಚೆನ್ನಾಗೇ ಮಾಡ್ತಾ ಇದ್ದಾರೆ.
ರಾಜಕೀಯ ಹೊರತುಪಡಿಸಿ ಸರ್,
ಒಂದು ಮುಖ್ಯಮಂತ್ರಿ ಇದ್ದಾಗ ಶಾಸಕ ರಾಜ್ಯದ ನಾಯಕತ್ವ ಯಾವ ರೀತಿ ಸಿದ್ದರಾಮಯ್ಯ ಕಡೆ ಇದೆ, ಅವ್ರ ಜೊತೆಗೆ DKಶಿ ಇದ್ದ. ಹಂಗಾಗಿ ಅವ್ರ ಕೆಲಸ ಬೇರೆ, ಇವ್ರ ಕೆಲಸ ತಪ್ಪು, ಇಬ್ಬರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಮೊದಲೇ ಕಾಯಂ ಹೇಳ್ತಿದ್ದೆ ಹಿಂದೂಗಳ ನಾಯಕ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಕೇಳಿದೆ.
ಸತ್ಯ, ಇಬ್ಬರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಈ ವಿಷಯ ಹೊರತುಪಡಿಸಿ ಮೈಸೂರು ದಸರಾ ಹಬ್ಬದಲ್ಲಿ ಏನು ಭಾನು ಮುಷ್ತಾಕ್ ಅವರು ಆಯ್ಕೆ ಆಗಿದ್ದಾರೆ.
ಏನ್ ತಪ್ಪಿದೆ? ಏನ್ ತಪ್ಪಿದೆ? ತಪ್ಪೇನಿದೆ ಹೇಳಿ? ಹಿಂದೆ ನಿಸಾರ್ ಅಹಮದ್ ಉದ್ಘಾಟನೆ ಮಾಡಲಿಲ್ವ? ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿದಾಗ ಮುಸ್ಲಿಂ ಅಂತ ಗೊತ್ತಿರ್ಲಿಲ್ವ? ಒಂದು ನಾಡ ಹಬ್ಬಕ್ಕೆ, ಒಂದು ನಾಡ ದೇವತೆಯ ಪೂಜೆಗೆ ಇದಕ್ಕೆಲ್ಲ ಜಾತಿ ಧರ್ಮ ಇವನ್ನೆಲ್ಲ ಹೋಯ್ತಾ ಹೋದರೆ ಇದಕ್ಕೆ ಎಂಡೆ ಯಾವಾಗ? ವಿಶಾಲತೆ ಮನೋಭಾವನೆ ಬರೋದು ಯಾವಾಗ?
ಸರ್.
ಅಥವಾ
ಸರ್, ಭಾನು ಮುಷ್ತಾಕ್ ಅವರು
ಜಾತ್ಯತೀತ ಸಮಾಜದಲ್ಲಿ ನಾವು ಯಾಕಿದ್ದೇವೆ?
ಸರ್, ಈಗ ಬಂದಿರೋದು ಜಾತಿ ವಿಷಯ ಅಲ್ಲ. ಭಾನು ಮುಷ್ತಾಕ್ ಅವರು ಕನ್ನಡ ಧ್ವಜ ಮತ್ತು ಕನ್ನಡ ನಾಡಿನ ವಿಷಯದಲ್ಲಿ ಮಾತನಾಡಿದ್ದಾರೆ.
ಅದು ಯಾವುದೋ ಒಂದು ಮಾತು ಯಾವಾಗೋ ಆಡಿದ್ದನ್ನೇ ಹಿಡ್ಕೊಂಡು ಇವತ್ತು ಅದನ್ನೇ ತಪ್ಪು ಮಾಡಿದೆ ಅಂತಂದ್ರೆ ಎಲ್ಲವೂ ಎಲ್ಲ ಕಾಲಕ್ಕೂ ಒಂದೊಂದು ತಪ್ಪಾಗಿರ್ಬೋದು, ಯಾವ್ದಾಗಿಲ್ಲ. ಈ ದೇಶದಲ್ಲಿ ನಾವು ರಾಷ್ಟ್ರಾಧ್ಯಕ್ಷರಾಗಿ ಅಬ್ದುಲ್ ಕಲಾಂ ಬಂದಾಗ ಸಂತೋಷದಿಂದ ಈ ದೇಶದ ಜನ ಸ್ವೀಕಾರ ಮಾಡಿಲ್ವಾ? ಜನ ಸ್ವೀಕಾರ ಮಾಡಿಲ್ವಾ? ಅಷ್ಟು ದೊಡ್ಡ ಯೋಗ್ಯತೆ ಇರ್ತಕ್ಕಂಥ ಮನುಷ್ಯ ಬಂದಿದ್ದಾನೆ, ಈ ರಾಷ್ಟ್ರ ಹೆಮ್ಮೆ ಪಡಲಿಲ್ವಾ? ಎಲ್ಲ ರಾಜಕೀಯ ಪಕ್ಷವೂ ಹೆಮ್ಮೆ ಪಟ್ಟಿದ್ದೇವೆ, ಅಬ್ದುಲ್ ಕಲಾಂ ಅಂತ ಒಬ್ಬ ಮನುಷ್ಯ ಸಿಕ್ಕದ ಈ ದೇಶಕ್ಕೆ ಅಂತೇಳಿ.
ಸರ್, ಮತ್ತದೇ ವಿಷಯ ಯಾಕೆ ಅಂತಂದ್ರೆ ಅವ್ರು ನಾಡು ನುಡಿ ಬಗ್ಗೆ ಮಾತಾಡಿರ್ಲಿಲ್ಲ.
ವ್ಯಕ್ತಿತ್ವ ಒಂದು ವ್ಯಕ್ತಿತ್ವಕ್ಕೆ ಸಿಕ್ಕಿರತಕ್ಕಂಥ ಪ್ರಶಸ್ತಿ ಏನಿದೆ ಅದು ಎಷ್ಟೋ ದೊಡ್ಡ ಪ್ರಶಸ್ತಿಗಳು ಊಹೆಗೆ ನಿಲುಕದಂಥ ಪ್ರಶಸ್ತಿ ಸಿಕ್ಕಿದಾಗ ಆ ಕನ್ನಡಕ್ಕೆ ಆ ಮಾನ್ಯತೆ ತಂದುಕೊಟ್ಟಂತ ಒಬ್ಬ ಸಹೋದರಿಯನ್ನ ಉದ್ಘಾಟನೆ ಕರೆದಿರ್ತಕ್ಕಂಥದ್ದು ಇಷ್ಟು ದೊಡ್ಡ ಅಪಚಾರ ಯಾಕೆ?
ಇದೇ ರೀತಿ
ವಿವಾದದಿಂದ ಏನಾಗ್ತಾ ಇದೆ? ಯಾರಾದ್ರೂ ಬೇರೆ ವಿಷಯವಾಗಿ ಚರ್ಚೆ ಮಾಡಲಿ. ಪ್ರತಿ ವಿಷಯಕ್ಕೂ ಧರ್ಮ, ಪ್ರತಿ ವಿಷಯಕ್ಕೂ ಜಾತಿ.
ಸರ್, ಇರೋ ಪ್ರಶ್ನೆ.
ಧರ್ಮ ಯಾವ ಒಂದು ಪಕ್ಷದ ಗುತ್ತಿಗೆ ಅಲ್ಲ ಇದು. ಈ ಸಂಸ್ಥೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಈ ಉತ್ತರ ಕನ್ನಡ ಜಿಲ್ಲೆಯ 1,12,800 ರೈತರಲ್ಲಿ 1,09,000 ರೈತರಿಗೆ 17 ಕೋಟಿ ರೂಪಾಯಿ ಸಾಲ ಕೊಡ್ತಕ್ಕಂಥ ಒಂದು ಕಾಮಧೇನು ನಮಗಿದು. ಈ ಸಂಸ್ಥೆಯ ಅಸ್ತಿತ್ವ, ಈ ಸಂಸ್ಥೆಯ ಶಾಶ್ವತ ಉಳಿಯುವಿಕೆ ಇದು ನಮ್ಮೆಲ್ಲರ ಜವಾಬ್ದಾರಿ. ನಾನೇನು ಶಾಶ್ವತ ಅಲ್ಲ, ನಾನೇನು ಹಿಂದೂ ಇರಲಿಲ್ಲ, ನಾನು ಮುಂದೆ ಕಾಯಂ ಉಳಿಯಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಸರ್ಕಾರಿ ಕ್ಷೇತ್ರದಲ್ಲಿ ಬಹಳ ಕಾಲ ಕೆಲಸ ಮಾಡಿಕೊಂಡಂಥ ನಮ್ಮಂಥವರು ಈ ಸಂಸ್ಥೆಯ ಬದ್ಧ ಬುನಾದಿ ಹಾಕಿಡೋದಕ್ಕೆ ಶ್ರಮ ಪಡಲೇಬೇಕು, ಶ್ರಮ ಪಡ್ತೀವಿ.
ಹೇಳಿ ಹೇಳಿ.
ಸೆಪ್ಟೆಂಬರ್ 3ರಂದು ಹುಬ್ಬಳ್ಳಿ ರಸ್ತೆಯ ಅಂಬೇಡ್ಕರ್ ಭವನದಲ್ಲಿ ಬುಧವಾರ ಸತ್ಯನಾರಾಯಣ ಪೂಜೆ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಕಮಿಟಿಯವರು ತಿಳಿಸಿದ್ದಾರೆ. ಹಾಗೆಯೇ ಗುರುವಾರ ಸಂಜೆ ರಂಗಪೂಜೆ ಹಾಗೂ ಶುಕ್ರವಾರ ಸಂಜೆ ನಮ್ಮ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಮೆರವಣಿಗೆ ಹೊರಡಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳಿಗೂ ತಾವೆಲ್ಲರೂ ಜೊತೆಯಲ್ಲಿದ್ದು ಚಂದಗಾಣಿಸಿಕೊಡಬೇಕೆಂದು ಹಿಂದೂ ಮಹಾಗಣಪತಿ ಸರ್ವ ಸದಸ್ಯರು ಪ್ರಕಟಣೆಯ ಮೂಲಕ ತಿಳಿಸಿದ್ದಾರೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.